ವ್ಯಾಖ್ಯಾಮುದ್ರಾಂ ಕರಸರಸಿಜೈಃ ಪುಸ್ತಕಂ ಶಂಖಚಕ್ರೆ ಬಿಭ್ರದ್ಭಿನ್ನಸ್ಫಟಿಕರುಚಿರೇ ಪುಂಡರೀಕೆ ನಿಷಣ್ಣಃ ಅಮಲಾನಶ್ರೀರಮೃತವಿಶತೈರಂಶವಿಪ್ಲಾವಯನ್ ಮಾಮಾವಿರ್ಭೂಯಾತ್ ಅನಗಮಹಿಮಾ ಮಾನಸೇ ವಾಗಧೀಶಃ. ನಮಸ್ತೆ ಪ್ರಾಣೇಶ ಪ್ರಣತವಿಭವಾಯಾವನಿಮಗಾಹ ನಮಃ ಸ್ವಾಮಿನ್ ರಾಮಪ್ರಿಯತಮ ಹನುಮನ್ ಗುರುಗುಣ. ನಮಸ್ತುಭ್ಯಂ ಭೀಮಪ್ರಬಲತಮ ಕೃಷ್ಣೇಷ್ಟ ಭಗವನ್ ನಮಃ ಶ್ರೀಮನ್ಮಧ್ವಪ್ರದಿಶ ಸುದೃಶನ್ನೋ ಜಯ ಜಯ ಶ್ರೀ ಗುರುಭ್ಯೋ ನಮಃ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಗ್ನಂ ಅಮರಾಸುರಸಿದ್ಧವಂದ್ಯಂ ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ವೇದವ್ಯಾಸರ ಮಹಾಭಾರತದ ಚಿಂತಕರಿಗೆ ವಂದನೆಗಳು. ಮುಂದಿನ ಮಹಾಪರ್ವವೇ Svargārōhaṇa parva, 18ನೇ ಪರ್ವ, ಮಹಾಭಾರತದ ಕೊನೆಯ ಪರ್ವ. 5 ಅಧ್ಯಾಯಗಳ 232 ಶ್ಲೋಕಗಳ ಬಹಳ ಪುಟ್ಟದಾದ ಚಿಂತನೆಯನ್ನು ತುಂಬಿದ ಪರ್ವವದು. ಸ್ವರ್ಗಕ್ಕೆ ಏರಿತಾ ಇದ್ದಾನೆ, ಮೇಲಕ್ಕೆ ಹೋಗ್ತಾ ಇದ್ದಾನೆ. ಎಲ್ಲ ರಾಜರ ತಾಣಗಳನ್ನೆಲ್ಲ ಅತಿಕ್ರಮಿಸಿ ಧರ್ಮರಾಜ ಇಂದ್ರನ ಲೋಕಕ್ಕೆ ಪ್ರವೇಶಗೈದಿದ್ದಾನೆ. ಹೋದವನೇ ನೋಡ್ತಾ ಇದ್ದಾನೆ, ಕಾಣ್ತಾ ಇದೆ, ಉನ್ನತ ಆಸನದಲ್ಲಿ ದುರ್ಯೋಧನ ಕೂತಿದ್ದಾನೆ. ಸಿಟ್ಟು ಬಂತು ಇವನಿಗೆ, ಕೋಪ ಆಯಿತು, ಕಣ್ಮುಚ್ಚಿಕೊಂಡ, ಕೂಗ್ತಾ ಇದ್ದಾನೆ, ಧರ್ಮರಾಜ, ಇದು ಹೇಗೆ ಸಾಧ್ಯ ಆಗ್ತಾ ಇದೆ? ನಾರಾಯಣ ಪರಾಂಗುಖ ಅಂತಾನೆ. ವಾಸ್ತವವಾಗಿಯೇ ಧರ್ಮದ ಬಹಳ ದೊಡ್ಡದಾದಂತಹ ಒಂದು ಬಿಂದು ಕೇಳಿದರೆ ಯಾರು ದೇವರಿಗೆ ವಿರುದ್ಧನಾಗಿರ್ತಾನೆ ಅವನು ಯಾವತ್ತೂ ಉದ್ಧಾರನಾಗುವುದಿಲ್ಲ ಅಂತ ಕೃಷ್ಣನೇ ಹೇಳಿಕೊಂಡ ಗೆರೆ ಅದು. ಮಾಮ ಅಪ್ರಾಪ್ಯೈವ ಕೌಂತೇಯ ತಥೋಯಾಂತ್ಯ ಧಮಾಂಗತಿಂ ಅಂತ. ನನ್ನ ವಿರುದ್ಧವಾದವರು ಎಂದೂ ನನ್ನನ್ನು ಸೇರುವುದಿಲ್ಲ, ಬರುವುದಿಲ್ಲ ಅಂತಾನವನು. ಹಾಗಾಗಿ ಇಂಥ ನಾರಾಯಣ ದ್ವಿಟಿ ಇದ್ದಾನೆ, ಅಂಥವನನ್ನು ಸ್ವರ್ಗದಲ್ಲಿ ಮೆರೆಯಿಸಿದ್ದು ಹೇಗೆ ಅಂತ ಕೇಳುತ್ತಾನೆ. ನನ್ನ ತಮ್ಮಂದಿರಲ್ಲೆಲ್ಲ ಕೇಳ್ತಾನೆ, ಭ್ರಾತರೋಮೆ ಕೊಚಕೃಷ್ಣ ಎಲ್ಲಿದ್ದಾರೆ? ಸಕರ್ಣಾಹ ಮಮ ಬಾಂಧವಾಹ ಅಂತಾನೆ. ನನ್ನ ಬಂಧುಗಳು ಕರ್ಣ, ತಮ್ಮಂದಿರು, ದ್ರೌಪದಿ ಇವರೆಲ್ಲ ಎಲ್ಲಿದ್ದಾರೆ ಕೇಳ್ತಾನೆ. ಅದರೊಟ್ಟಿಗೆ ದೃಷ್ಟದ್ಯುಮ್ನಾದಯ ಪುತ್ರಾಹ ಹೈಡಿಂಬಾದ್ಯಾಶ್ಚ, ಎಲ್ಲಿ ಅವರೆಲ್ಲ ಎಲ್ಲಿ ಹೋದರು ಕೇಳ್ತಾನೆ. ಘಟೋತ್ಕಚ ಬಹಳ ಜೋರಾಗಿ ಮೊದಲು ಬಂದವ ಅವನ ಪಾಳೆಯದಲ್ಲಿ ಭೀಮನ ಮಗನಾಗಿ ಬಹಳ ವಿಶಿಷ್ಟವಾಗಿ ಅರ್ಜುನನನ್ನು ರಕ್ಷಣೆ ಮಾಡುವ ಶಕ್ತಿಯಾಯುಧವನ್ನು ತನ್ನಲ್ಲಿ ಉಪಯೋಗಿಸಿಕೊಂಡಿದ್ದಾನವನು. ಕರ್ಣನ ಬಲವನ್ನು ಕತ್ತರಿಸಿದ್ದಾನೆ. ಹಾಗಾಗಿ ಅವನನ್ನು ಮತ್ತೆ ನೆನಪಿಸ್ತಾ ಕೇಳುತ್ತಾನೆ, ಅವರೆಲ್ಲ ಎಲ್ಲಿದ್ದಾರೆ ಕೇಳುತ್ತಾನೆ. ಸೇನಾಪತಿಯಾಗಿ ಅನಾಮತ್ತಾಗಿ ತನ್ನನ್ನು ಕಳ್ಕೊಂಡಂಥ ದೃಷ್ಟದ್ಯುಮ್ನ ಇವರೆಲ್ಲ ಎಲ್ಲಿ ಹೋದರು? ಯಾದವಾಶ್ಚೇತಿ ಪಪ್ರಚ್ಛ, ಯಾದವರೆಲ್ಲಿದ್ದಾರೆ ಎಲ್ಲ ಕೇಳುತ್ತಾ ಇದ್ದಾನೆ. ಆಗ ಅವರನ್ನು ತೋರಿಸ್ತೇನೆ ಅಂತೇಳಿ ಒಬ್ಬ ದೇವದೂತನನ್ನು ಕಳುಹಿಸಿ ಅವನನ್ನು ಕರ್ಕೊಂಡು ಹೋಗ್ಲಿಕ್ಕೆ ಹೇಳುತ್ತಾನೆ. ಇತ್ತ ಬಾ ಅಂತ ಹೇಳ್ತಾ ಇದ್ದಾನೆ ಅವನು. ಹೊರಟ ಧರ್ಮರಾಜ. ಹೋಗ್ತಾ ಬಹಳ ಕತ್ತಲ ಜಾಗ ಸಿಕ್ಕಿದೆ ಅವನಿಗೆ. ತಮಸ ಪ್ರಾವೃತ್ತೇನಚ್ಚ ಸುಕೃಚ್ಛ್ರೇಣ, ಹೋಗ್ಲಿಕ್ಕೆ ಕಷ್ಟ ಆಗ್ತಾ ಉಂಟವನಿಗೆ. ದುರ್ಗಂಧೇನ, ರಕ್ತ ಮಾಂಸ ಕೀವುಗಳ ವಾಸನೆ, ಕಾಲಿರಡು ಹೆಣಗಳ ಕಂತೆಗಳು, ಬಹಳ ಕೀಚಲು ಸ್ವರಗಳು ಬೇರೆ, ಪ್ರಾಣಿಗಳು ಕ್ರೂರ ಪ್ರಾಣಿಗಳು ಕಚ್ಚುತ್ತಾ ಇವೆ. ಅಂತಹ ವಿಚಿತ್ರವಾದಂತಹ ಕತ್ತಲು ಘೋರವಾದ ದಾರಿಯಲ್ಲಿ ಸಾಗ್ತಾ ಇದ್ದಾನೆ. ಇನ್ನು ಬಾ, ಈಚೆ ಬಾ ಅಂತ ಹೇಳ್ತಾ ಇದ್ದಾನೆ ದೇವದೂತ. ಬಹಳ ಕಷ್ಟವಾಗಿ ಇನ್ನು ಸಾಕು, ಹಿಂತಿರುಗುವ ಅಂತ ಧರ್ಮರಾಜ ಹೇಳುತ್ತಾನೆ. ಸರಿ ಅಂತ ದೇವದೂತ ಹೇಳಿದಾಗ ಅವನಿಗೆ ಶಬ್ದ ಕೇಳ್ತಾ ಉಂಟು, ಅವರ ಸಂಬಂಧಿಗಳ ಸ್ವರ ಕೇಳ್ತಾ ಇದೆ. ಕಿವಿ ಕೊಡ್ತಾನೆ ಧರ್ಮರಾಜ. ಕರ್ಣೋಹಂ ಭೀಮಸೇನೋಹಂ ಅರ್ಜುನೋಹಂ ಇತಿ ಪ್ರಭೋ, ಓ ದೊರೆ, ನಾನು ಕರ್ಣ, ನಾನು ಭೀಮಸೇನ, ನಾನು ಅರ್ಜುನ, ನಕುಲಃ ಸಹದೇವಶ್ಚಾಹಂ ದುಷ್ಟದ್ಯುಮ್ನಶ್ಚ ದ್ರೌಪದಿ ಚಾಹಂ ಹೇಳ್ತಾರೆ. ಒಂದೊಂದೇ ಶಬ್ದಗಳು ಕೇಳ್ತಾ ಉಂಟು. ದ್ರೌಪದಿ ಕೇಳ್ತಾಳೆ ನಾನು ಅಂತ ದುಷ್ಟದ್ಯುಮ್ನ ಹೇಳ್ತಾ ಇದ್ದಾನೆ. ಇತ್ಯೇವಂತೆ ವಿಚುಕ್ರುಷು ಕೂಗ್ತಾ ಇದ್ದಾರೆ ಅವರು. ಓ, ನರಕದಲ್ಲಿ ನನ್ನವರಿದ್ದಾರೆ, ನಾರಾಯಣ ಪರಾಯಣ ಅಂತಾನೆ ಅವರು. ಇವರು ಇರಲಿಕ್ಕೆ ಸಾಧ್ಯವೇ ಇಲ್ಲಿ ಅಂತ ಚಿಂತನೆ ಕೇಳ್ತಾನೆ ದೇವದೂತರ ಹತ್ರ. ನಾನು ಇಲ್ಲೇ ಇದ್ದು ಬಿಡ್ತೇನೆ ಅಂದ. ನೀನು ಹೋಗುವ ಅಂದ. ನನ್ನವರು ಎಲ್ಲಿದ್ದಾರೋ, ನಾರಾಯಣ ಪರಾಯಣವರು ಎಲ್ಲಿದ್ದಾರೋ, ಅವರು ಎಂತಹ ಪರಿಸ್ಥಿತಿಯಲ್ಲಿದ್ದರೂ ನಾನು ಅಲ್ಲಿರ್ತೇನೆ ಅಂತ ದೃಢ ಮನಸ್ಕನಾಗಿ ಆತ ನಿಂತೇ ಬಿಟ್ಟ. ದೇವದೂತ ಕದಲಿದ. ಹೋಗಿ ಇಂದ್ರನಿಗೆ ತಿಳಿಸ್ತಾನೆ ಧರ್ಮರಾಜ ಅಲ್ಲೇ ನಿಂತ ಅಂತ. ಅವರೆದ್ದು ಬಂದಿದ್ದಾರೆ. ಇಂದ್ರಾದಿಗಳು ಬಂದಾಗ ಅಲ್ಲಿ ಬೆಳಕಾಗಿದೆ.
ನರಕ ಇಲ್ಲಾಗಿದೆ, ಬಹಳ ವಿಶೇಷವಾದಂತಹ ತಾಣ ಆಗಿಬಿಟ್ಟಿದೆ. ಇದನ್ನು ಯಮನೇ ಹೇಳ್ತಾನಲ್ಲಿ ಬಂದವ, ಇದು ನಿನಗೆ ತೋರಿಸಿದ್ದು ನರಕ ಅಂತಾನೆ, ಇದು ಇಂದ್ರನ ಮಾಯೆ ಅಂತಾನೆ. ನೀನು ನೆವದಲ್ಲಿ ದ್ರೋಣನನ್ನು ಮುಗಿಸಿದೆ, ಹಾಗಾಗಿ ನಿನಗೆ ಕುಂಟು ನೆವದಲ್ಲಿ ನಾವು ತೋರಿಸಿದೆವು ನರಕ ಅಂತಾನೆ. ಕೃಷ್ಣನ ಮಾತು ಅಶ್ವತ್ಥಾಮ ಹತಃ ಅಂತ ಅಲ್ಲಿ ಆನೆ ಬಿದ್ದಿತ್ತು, ಭೀಮಸೇನ ಬಡದಿದ್ದ ಮಾಳವರಾಜನ ಆನೆಯನ್ನು, ಅದು ಆಯಿತು ಹೋಯಿತು ಅಂತ ನೀನು ಹೇಳು ಅಂತ ಕೃಷ್ಣ ಹೇಳಿದ. ಆದರೆ ನೀನು ಮೆಲ್ಲಕ್ಕೆ ಕುಂಜರಹ ಅಂತ ಹೇಳಿದೆಯಲ್ಲ, ಕೃಷ್ಣನ ಮಾತಿಗೂ ನೀನು ವಿಶ್ವಾಸವನ್ನು ತಳೆಯದೇ ಇದ್ದದ್ದಕ್ಕೆ ನಿನಗೆ ನರಕದ ದರ್ಶನ ಆಗಿದೆ ಅಂತ ಅವನಿಗೆ ತಿಳಿಸಿಬಿಟ್ರು. ಹಾಗೆ ಧರ್ಮದ ಬಹಳಷ್ಟು ರಹಸ್ಯ ಏನು ಅಂತ ಧರ್ಮರಾಜ ಅವನಿಗೆ ಯಮನೇ ಧರ್ಮದೇವತೆ ಹೇಳಿದ. ಅಲ್ಲಿಂದ ನಿನಗಿನ್ನೂ ಪೂರ್ಣ ಮಾನುಷ್ಯ ಭಾವ ಹೋಗಲಿಲ್ಲ, ಸಶರೀರನಾಗಿ ಬಂದಿದ್ದೆ, ಹಾಗಾಗಿ ಗಂಗೆಯಲ್ಲಿ ಮುಳುಗು ಅಂತೇಳಿ ಅವನನ್ನು ಗಂಗೆಯಲ್ಲಿ ಮುಳುಗಿಸಿದ್ದಾರೆ. ದಿವ್ಯ ದೇಹವನ್ನು ಪಡೆದು ಧರ್ಮರಾಜ ಬಂದಿದ್ದಾನೆ. ಅವನಿಗೆಲ್ಲ ಪಾಂಡವರ ಉಳಿದವರ ಕೃಷ್ಣನ ದರ್ಶನ ಆಗಿದೆ. ಉತ್ತಮವಾದ ಆಸನಗಳಲ್ಲಿ ಮರುದ್ಗಣಗಳ ಮಧ್ಯದಲ್ಲಿ ವಿರಾಜಮಾನನಾಗಿ ಭೀಮಸೇನ ಇದ್ದಾನೆ, ಅರ್ಜುನ ಇದ್ದಾನೆ, ಕೃಷ್ಣ ಇದ್ದಾನೆ, ನಕುಲ ಸಹದೇವರು, ಭೀಮನ ಪಕ್ಕದಲ್ಲಿ ದ್ರೌಪದಿ ಇದ್ದಾಳೆ. ಹೋಗಿ ಆಕೆಯನ್ನು ಮುಟ್ಟಬೇಕು ಅಂತ ಧರ್ಮರಾಜ ಹತ್ತಿರ ಹೊರಟ. ಆಗ ಯಮ ಹೇಳ್ತಾನೆ, ನೀನು ಮುಟ್ಟುವಂತಿಲ್ಲ, ಆಕೆ ಈಗ ಶುದ್ಧಳಿದ್ದಾಳೆ. ಇದಾಹಿ ಸಾ ಶುದ್ಧತನುಹು, ಅವಳಲ್ಲಿ ಪಂಚ ಭಾರ್ಯರಿಲ್ಲ ಈಗ, ನಿನ್ನ ಮಡದಿನಲ್ಲಿಲ್ಲ, ಕೇವಲ ಭಾರತಿಯಾಗಿದ್ದಾಳೆ, ಹಿಂದೆ ಲೋಕದ ವ್ಯಾಪಾರದಲ್ಲಿ ಆಕೆ ಬಂದವಳಿದ್ದಾಳೆ ಅಂತ ಅದನ್ನು ಗಮನಿಸಿದ. ಮತ್ತು ಅವನಲ್ಲಿ ಇರತಕ್ಕಂಥ ಪೂರ್ಣ ಶುದ್ಧತೆಗಾಗಿ ಯಮ ಧರ್ಮರಾಜನನ್ನು ಆಲಿಂಗನೆ ಮಾಡ್ತಾನೆ, ಅಪ್ಪಿಕೊಳ್ಳುತ್ತಾನೆ. ಹೇಗೆ ಕೃಷ್ಣ ಬಹಳಷ್ಟು ಬಾರಿ ಅರ್ಜುನನನ್ನು ಹೋರಾಟದಂಗಳದಲ್ಲಿ ಅಪ್ಪಿಕೊಂಡಿದ್ದಾನೆ, ಸೋತಾಗ, ಶ್ರಮವಹಿಸಿದಾಗ ತನ್ನ ತನವನ್ನು ನೆನಪಿಸಲಿಕ್ಕೆ, ಅಂಶವನ್ನು ಎಚ್ಚರಗೊಳಿಸಲಿಕ್ಕೆ. ಹಾಗೆ ಇಲ್ಲಿ ಮತ್ತೆ ಪುನಃ ಧರ್ಮದೇವತೆ ಯಮ ಧರ್ಮರಾಜನನ್ನು ಆಲಿಂಗಿಸಿ ಆತನನ್ನು ಮತ್ತೆ ವಾಸನಾರಹಿತನನ್ನಾಗಿ, ಹಳೆಯ ಯೋಚನೆಗಳು ಎಲ್ಲ ಇಲ್ಲದವನನ್ನಾಗಿ, ಸಂಸ್ಕಾರಹೀನನನ್ನಾಗಿ, ಶುದ್ಧನನ್ನಾಗಿ ಮತ್ತೆ ಮಾಡಿದ್ದಾನೆ. ಅದನ್ನು ಕಂಡಿದ್ದಾನೆ. ಅಲ್ಲಿ ಮತ್ತೆ ಆ ಲೋಕದಲ್ಲಿ ಕೃಷ್ಣಾದಿಗಳು ಪಾಂಡವರ ಜೊತೆಯಲ್ಲಿ ವಿಶೇಷವಾದಂತಹ ಕ್ರೀಡೆಯನ್ನೆಲ್ಲ ನಡೆಸ್ತಾ ಇರ್ತಾರೆ. ಇಂತಹ ಚಿಂತನೆಯನ್ನು ನಡೆಸಿಕೊಡ್ತಾರೆ. ಅದನ್ನೆಲ್ಲ ಬಹಳ ಸುಂದರವಾಗಿ ಸರ್ಪಸತ್ರದ ವ್ಯಾಜದಲ್ಲಿ ಪರೀಕ್ಷಿತನ ಮಗನಾದ ಜನಮೇಜಯ ಕೇಳಿಕೊಳ್ಳುತ್ತಾ ಇದ್ದಾನೆ.
ಮುಂದಿನ ಕಥೆಯನ್ನು ವಿಸ್ತಾರವಾಗಿ ಕೇಳಿಕೊಂಡ. ಹಾಗೆಯೇ ಪಾಂಡವರು ಭೀಷ್ಮನಲ್ಲಿಯೇ ಪ್ರಶ್ನೆ ಕೇಳಿಕೊಂಡಿದ್ರು, ನಾವೇನಾಗ್ತೇವೆ ಮುಂದಕ್ಕೆ ಅಂತ. ಪುನಃ ಮಾನುಷೇಷು ಭವಿಷ್ಯತ ಅಂತ ಭೀಷ್ಮ ಹೇಳಿದ್ದ, ನೀವು ಮತ್ತೆ ಬರ್ತೀರಿ ಅಂತ. ಹಾಗಾಗಿ ಇಲ್ಲಿ ರಾಜಭಾರ ಪರೀಕ್ಷಿತನಲ್ಲಿ ಒಪ್ಪಿಸಿಕೊಟ್ರೆ, ಪರೀಕ್ಷಿತ 30 ವರ್ಷಗಳ ಕಾಲ ರಾಜ್ಯಭಾರ ಮಾಡಿದ ನಂತರ ಜನಮೇಜಯನಿಗೆ ಅದನ್ನು ವರಿಸಿದ್ದಾನೆ. ಅವ್ರು ಹೇಳಿದಾಗೆ ಪರೀಕ್ಷಿತ ಆ ದಸ್ಯುಗಳನ್ನು, ಕೃಷ್ಣ ಭಾರ್ಯರನ್ನು ಅಪಹಾರ ಮಾಡಿದ ಮ್ಲೇಂಛರನ್ನು ಅಡಗಿಸಿದ್ದಾನೆ. ಮತ್ತೊಮ್ಮೆ ದೇಶದಲ್ಲಿ ಕೃಷ್ಣ ಪ್ರಜ್ಞೆಯನ್ನು ಜಾಗೃತಗೊಳಿಸಿದ್ದಾನೆ. ಹೀಗೆ 2000 ವರ್ಷಗಳವರೆಗೆ ಪಾಂಡವರ ಸಂತಾನ ಇರುವವರೆಗೆ ಕ್ಷೇಮಕಂ ಪ್ರಾಪ್ಯ ರಾಜಾನಂ ಕಲೌ ಸಂಸ್ಥಾಂ ಪ್ರಾಪ್ಸ್ಯತಿ ವೈ ಕಲೌ, ಕಲಿಯುಗದಲ್ಲಿ ಕ್ಷೇಮಕರಾಜನವರೆಗೆ ಪಾಂಡವರ ಸಂತಾನ ಸಸೂತ್ರವಾಗಿ ಬೆಳೆದಿತ್ತು. ಅಷ್ಟರವರೆಗೆ ಕಲಿಯ ವಿಶೇಷವಾದ ಯಾವುದೇ ರೀತಿಯಾದಂತಹ ಪ್ರಭಾವಗಳು ಇರಲಿಲ್ಲ. ಹೀಗಾಗಿ ಅವರು ತೆರಳಿದ ಬಳಿಕ ಮತ್ತೆ ಯಥೇಷ್ಟವಾಗಿ ಕೃಷ್ಣ ದರ್ಶನ, ಕೃಷ್ಣ ಪ್ರಜ್ಞೆ ಜಾಗೃತವಾಗಿದ್ದಾಗ ಕಲಿಯ ಸಾಮ್ರಾಜ್ಯಕ್ಕಾಗಿ ಮತ್ತೆ ಕೆಟ್ಟವರು ಒಳ್ಳೆಯದನ್ನೇ ತಿಳಿತು ಕೃಷ್ಣನ ಚಿಂತನೆಯನ್ನು ಮಾಡ್ತಾ ಅವರು ತಮ್ಮ ಯೋಗ್ಯತೆಯಂತೆ ಕೆಳಗೆ ಬೀಳದಿದ್ದಾಗ ಭಗವಂತವರನ್ನು ಮೋಹಗೊಳಿಸಲಿಕ್ಕೋಸ್ಕರ ಬುದ್ಧನಾಗಿ ಬರ್ತಾನೆ. ಬುದ್ಧೋ ನಾಮನಾಜಿನಸುತಃ ಕೀಕಟೇಶು ಭವಿಷ್ಯತಿ ತದಕ್ಕಲವು ಸಂಪ್ರವರ್ತೆ ಸಮ್ಮೋಹಾಯ ಸುರದ್ವಿಷಾಂ. ಕೆಟ್ಟವರಿಗೆ ಮತ್ತೆ ಮೋಹಗೊಳಿಸಲಿಕ್ಕೋಸ್ಕರ ವೇದ ಅಪ್ರಮಾಣ ಅಂತ ತಿಳಿಸುವ ಮೂಲಕ ಎಲ್ಲವೂ ಇಲ್ಲವಾಗಿದೆ, ಶೂನ್ಯವಾಗಿದೆ, ಇದೆಲ್ಲ ಜಗತ್ತು ಸುಳ್ಳು ಅನ್ನುವಂತೆ ಅವರನ್ನು ಹುಚ್ಚುಕಟ್ಟಿಸಿ ಸಿದ್ಧಾಂತದಿಂದ ಅವರನ್ನು ದೂರ ಮಾಡಿಬಿಟ್ಟ. ಒಳ್ಳೆಯವರಿಗೆ ಮಾತ್ರವೇ ಪರಿಶ್ರಮ ಪಟ್ಟಾಗ ಸತ್ಸಿದ್ಧಾಂತಗಳು ಚಿಂತನೆಗೆ ಬರಲಿ, ಶಾಸ್ತ್ರ ಹೇಳಿದ ಮೇಲೆ ಶ್ರದ್ಧೆಯಿಂದ ಅದನ್ನು ನಡೆಸುವಂತಹ ಧೈರ್ಯ ಮತ್ತು ಅದೇ ರೀತಿಯಾದ ಸ್ಥೈರ್ಯ ಭಗವಂತವರಿಗೆ ಮಾತ್ರ ದಯಪಾಲಿಸಿದರೆ ಉಳಿದವರಿಗೆ ಅದು ಕೊಡಬಾರದು, ಕೊಡುವಂತೆ ಆಗಬೇಕು ಅಂತೇಳಿ ಎಷ್ಟು ಹತ್ತಿರ ಬಂದಾಗಲೂ ತಪ್ಪಿಸಿಕೊಳ್ಳುವಂತೆ ಬುದ್ಧ ಅವರನ್ನು ಮೋಹಗೊಳಿಸಿದ. ಹೀಗೆ ಮುಂದಕ್ಕೆ 4300 ವರ್ಷದ ನಂತರದಲ್ಲಿ ಈ ನೆಲದಲ್ಲಿ ಮತ್ತೆ ಪಾಂಡವರು ಬ್ರಾಹ್ಮಣರಂತೆ ಹುಟ್ಟಿ ಬಂದು ಆ ಬೌದ್ಧರ ಪ್ರಭಾವದಿಂದ ಸಜ್ಜನರು ಮತ್ತೊಮ್ಮೆ ಮೋಹಕ್ಕೆ ಒಳಗಾಗಿ ಅವರು ಹೇಳಿದಂತೆ ಜಗತ್ತು ಸುಳ್ಳು ಅಂತ ಹೇಳ್ತಾ, ದೇವರು ನಾನೇ ಅಂತ ತಿಳಿಸ್ತಾ ಎಲ್ಲವನ್ನು ನಮ್ಮಿಂದಲೇ ನಡೆಸಲಿಕ್ಕೆ ಆಗತ್ತೆ ಅನ್ನತಕ್ಕಂತಹ ಹೆಚ್ಚಿನ ಅಭಿಮಾನದಿಂದ ಜನರು ಕೂತಾಗ ಎಲ್ಲಿಯೋ ಅಲ್ಲಿ ಇಲ್ಲಿ ಒಳ್ಳೆಯವರು ಕೆಲವರಿದ್ದಾಗ ಅವರಿಗೆ ಒಳ್ಳೆಯ ಪ್ರಜ್ಞೆ ಮತ್ತೆ ಜಾಗೃತವಾಗಲಿ ಅಂತೇಳಿ ಮಗದೊಮ್ಮೆ ಅದೇ ಭೀಮಸೇನ ಮತ್ತೆ ಮಧ್ವನಾಗಿ, ಪೂರ್ಣಪ್ರಜ್ಞನಾಗಿ, ಆನಂದತೀರ್ಥನಾಗಿ ವೇದವ್ಯಾಸರ ಎಲ್ಲ ಗ್ರಂಥಗಳ ಸಾರಗಳನ್ನು ಮಗದೊಮ್ಮೆ ಲೋಕಕ್ಕೆ ಅವತರಿಸಿಕೊಟ್ಟು ತಿಳಿಸಿ ಅವರು ಮತ್ತೆ ತೆರಳಿದ್ದಾರೆ ಅಂತ ಹೇಳುವ ವಿಶೇಷ ಚಿಂತನೆಯನ್ನು ಭಾರತವೇ ಅತ್ಯಂತ ಸೂಕ್ಷ್ಮವಾಗಿ ಕೊಟ್ಟಿದೆ. ಇದರಂತೆ ಮುಂದಕ್ಕೆ ಮಹಾಭಾರತದ ಚರಿತೆಯನ್ನು ವೈಶಂಪಾಯನರು ಜನಮೇಜಯನಿಗೆ ತಿಳಿಸಿಕೊಟ್ಟಾಗ ಜನಮೇಜಯ ಅಲ್ಲಿಂದ ಸರ್ಪಸತ್ರವನ್ನು ಮುಗಿಸಿ ಆಸ್ತಿಕನನ್ನೆಲ್ಲ ಸನ್ಮಾನ ಮಾಡಿ ತಕ್ಷಶಿಲೆಯಲ್ಲಿ ನಡೆಸುತ್ತಿದ್ದ ಯಜ್ಞವನ್ನು ಸಮಾಪನಗೊಳಿಸಿ ಅಲ್ಲಿಂದ ಹಸ್ತಿನಪುರಕ್ಕೆ ಬಂದಿದ್ದಾನೆ. ಅಲ್ಲಿ ಅವರ ಚಿಂತನೆಯನ್ನು ಕೇಳಿಕೊಂಡ ಉಗ್ರಶ್ರವಸ್ಸು, ರೋಮಾರ್ಷಣನ ಮಗ, ವೇದವ್ಯಾಸರ ಮೊಮ್ಮಗ, ಅವನು ಎಲ್ಲವನ್ನು ತಿಳ್ಕೊಂಡವ ನೈಮಿಷಾರಣ್ಯಕ್ಕೆ ಹೋಗಿ ಶೌನಕಾದಿಗಳಿಗೆ ಆ ಚಿಂತನೆಯನ್ನು ಹಚ್ಚಿದ್ದಾನೆ. ಹೀಗಾಗಿ ಕಲಿಯುಗದಲ್ಲಿ ಮಹಾಭಾರತದ ಉದ್ಗ್ರಂಥದ ಪ್ರವಚನ ನೈಮಿಷಾರಣ್ಯದಲ್ಲಿ ಮೊದಲ ಬಾರಿಗೆ ಎಲ್ಲರಿಗಾಗಿ ಸಿಕ್ಕಿತ್ತು. ಅದು ಇವತ್ತಿನ 1 ಲಕ್ಷ ಶ್ಲೋಕದ 100 ಪರ್ವಗಳ ಯತತ್ ಪರ್ವ ಶತಂಪೂರ್ಣಂ ವ್ಯಾಸೇನೋಕ್ತಂ ಮಹಾತ್ಮನ ಅಂತ ಮುಂದೆ ಹರಿವಂಶವನ್ನು ಹೊತ್ತುಕೊಂಡು ಅಲ್ಲಿಯೂ ವಿಷ್ಣು ಪರ್ವ ಮತ್ತೆ ಹರಿವಂಶ ಪರ್ವ ಅಂತ ಎರಡು ಅವಾಂತರ ಪರ್ವಗಳ ಜೊತೆಯಲ್ಲಿ 100 ಪರ್ವಗಳ ಮಹಾಭಾರತ. ಭಾರತಂ ಸರ್ವಶಾಸ್ತ್ರೇಶು ಅಂತ ಹೇಳುವ ಮೂಲಕ ಸಕಲ ಶಾಸ್ತ್ರಗಳ ಅತ್ಯಂತ ಎತ್ತರದ ಚಿಂತನೆಯನ್ನು ಹೊತ್ತುಕೊಂಡಂಥ ಎಲ್ಲ ಶಾಸ್ತ್ರಗಳ ಸಾರಭೂತವಾದದ್ದು. ಯೋ ಭಾರತಂ ಸಮಧಿಗಚ್ಚತಿ ವಾಚ್ಯಮಾನಂ ಕಿಂತೇನ ಪುಷ್ಕರ ಜಲೈಹಿ ಅಭಿಷೇಚನೇನ ಅಂತಾರೆ. ಇಡೀ ಭಾರತದ ಸಕಲ ತೀರ್ಥಗಳಲ್ಲಿ ಮಿಂದದ್ದಕ್ಕಿಂತ ಹೆಚ್ಚಿನ ವ್ರತ ನಿಯಮಗಳಿಂದ ಹೆಚ್ಚಿನ ಫಲವನ್ನು ಮಹಾಭಾರತದ ಅಧ್ಯಯನದಲ್ಲಿ ಆತ ಪಡಿತಾನೆ. ಯಾಕೆಂದರೆ ವೇದಾದಪಿ ಪರಂಚಕ್ರೆ ಪಂಚಮಂ ವೇದಮುತ್ತಮಂ ಅಂತ ವೇದಕ್ಕಿಂತಲೂ ಮಿಗಿಲಾದ ಎಲ್ಲ ವೇದಗಳ ಸಾರವನ್ನೇ ಹೊತ್ತುಕೊಂಡ. ಭಾರತ ವ್ಯಪದೇಶೇನ ಅಮನಾಯಾರ್ಥ ಪ್ರದರ್ಶಿತ ಅಂತ ವೇದವನ್ನೇ ಭಾರತದ ಹೆಸರಿನಲ್ಲಿ ಕೊಟ್ಟ ವೇದವ್ಯಾಸರ ಒಂದು ದೊಡ್ಡ ಕೊಡುಗೆ ಅಂತ ಹೇಳ್ತಾ ಭಾರತ ಅನ್ನ ವಿರಾಗಾಯ ಭಾರತ ಅನ್ನ ವಿಮುಕ್ತಯೇ ಅಂತಾರೆ. ಮೋಕ್ಷಕ್ಕೋಸ್ಕರ ಭಾರತ ಇಲ್ಲದೆ ಸಾಧ್ಯವೇ ಇಲ್ಲ ಅಂತ ಆಚಾರ್ಯ ಮಧ್ವರು ಘೋಷಣೆ ಮಾಡಿದ್ದಾರೆ. ಭಾರತಾತ್ನ ವಿಮುಕ್ತಯೇ ಅಂತ, ಭಾರತ ಬಿಟ್ಟರೆ ಮೋಕ್ಷಕ್ಕೆ ಬೇರೆ ವಸ್ತುವೇ ಇಲ್ಲ ಅಂತ. ಇಡುವ ಭಗವಂತನನ್ನು ತಿಳಿಸುವ ಶಾಸ್ತ್ರದ ಸಮೂಹಗಳಲ್ಲಿ ವೇದಗಳು ಅನಂತವಾದ್ದರಿಂದ ಪೂರ್ವವಾಗಿ ತಿಳಿಯಲಿಕ್ಕೆ ಸಾಧ್ಯವೇ ಇಲ್ಲ, ಸಿಗುವುದೂ ಇಲ್ಲ. ದುರ್ಲಭ ಬೇರೆ, ದೌರ್ಲಭ್ಯ ಶುದ್ಧ ಬುದ್ಧಿನಾಮ್ ಅಂತ ಹೇಳ್ತಾ ಬುದ್ಧಿ ಶುದ್ಧ ಇಲ್ಲದೆ ಆಗ್ಲಿಕ್ಕೆ ಹೋಗಿ ವೇದ ಸರಿಯಾಗಿ ಅರ್ಥ ಆಗುವುದಿಲ್ಲ. ಪಂಚರಾತ್ರ ಶತಕೋಟೆ ಪಂಚರಾತ್ರ ಮಾತ್ರಿಂದ ಬಹಳ ದೊಡ್ಡ ಮೂಟೆ ಪಂಚರಾತ್ರವು ಇವತ್ತು ವಿಕ್ಷಿಪ್ತವಾಗಿದೆ, ಸಿಕ್ಕಿಲ್ಲ, ಕಾಲಧರ್ಮದಲ್ಲಿ ಅಡಗಿ ಹೋಗಿದೆ. ಹಾಗೆಯೇ ಮೂಲ ರಾಮಾಯಣವು ಸಹ 100 ಕೋಟಿ ವಿಸ್ತಾರವಾಗಿರುವಂಥದ್ದು ಗ್ರಂಥತಃ ನಮಗೆ ಉಪಲಬ್ಧಿ ಇಲ್ಲ. ಉಪಲಬ್ಧಿ ಇರುವ ಏಕೈಕ ಭಗವಂತನ ಪರಿಪೂರ್ಣವಾದ ಚಿಂತನೆಯನ್ನು ವಾಸುದೇವಸ್ಯ ಮಾಹಾತ್ಮ್ಯಂ ಸಮ್ಯಕ್ ದ್ವೈಪಾಯನೋ ಬ್ರವೀತ್ ಅನ್ನುವ ಧರ್ಮೇ ಚಾರ್ಥೇ ಚ ಕಾಮೇ ಚ ಮೋಕ್ಷೇ ಚ ಭರತರ್ಷ ಇತಿಹಾಸ್ತಿ ನನ್ಯಸ್ತ್ರ ಎನ್ನೇ ಹಾಸ್ತಿ ನ ತತ್ ಕ್ವಚಿತ್ ಅಂತ ಹೇಳುವ ಎಲ್ಲ ಚತುರ್ವಿಧ ಪುರುಷಾರ್ಥಗಳನ್ನು ಪರಿಪೂರ್ಣವಾಗಿ ಒಂದೆಡೆ ಕಲೆತು ಕೊಟ್ಟಿರತಕ್ಕಂತಹ ಏಕೈಕ ಕೃತಿ ಮಹಾಭಾರತ. ಅದು ಅತ್ಯಂತ ವಿಶಿಷ್ಟವಾದ ಜಗತ್ತಿಗೆ ಜಯವನ್ನು ತಂದುಕೊಡುವ, ಜೀವನಿಗೆ ಭಗವಂತನೆಡೆಗೆ ಸಾಗಲು ಬಹಳ ದೊಡ್ಡದಾದ ಸೇತುವೆ. ಅಂತಹ ಕೃತಿಯನ್ನು ಲೋಕಕ್ಕೆ ಸಮರ್ಪಣೆ ಮಾಡಿದ ವೇದವ್ಯಾಸರು ವಿಶೇಷವಾಗಿ ಜತೆಯಲ್ಲಿ ಸ್ತ್ರೀಶೂದ್ರ ದ್ವಿಜಬಂಧೂನಾಂ ತ್ರೈನ ಶ್ರುತಿಗೋಚರ ಕರ್ಮಶ್ರೇಯಸಿ ಮೂಢಾನಾಂ ಶ್ರೇಯೇವಂ ಭವೇದಿಹ ಇತಿ ಭಾರತಮಾಖ್ಯಾನಂ ಕೃಪಯಾ ಮುನಿನಾ ಕೃತಂ ಅಂತ. ಯಾರಿಗೆ ನೇರವಾಗಿ ವೇದಕ್ಕೆ ಪ್ರವೇಶ ಆಗುವುದಿಲ್ಲ ಅಂಥವರಿಗೆ ಸಹಜವಾಗಿಯೇ ವೇದ ಇಲ್ಲಾಗಬಾರದು ಅಂತ ಹೇಳ್ತಾ ಮತ್ತೊಂದು ಮಾಧ್ಯಮದಲ್ಲಿ ವೇದವನ್ನು ನಾನು ಕೊಟ್ಟಿದ್ದೇನೆ ಅಂತ ವ್ಯಾಸರೇ ಸ್ಪಷ್ಟವಾಗಿ ಹೇಳಿಕೊಂಡು ಇದು ಅಧ್ಯಯನಕ್ಕೆ, ಅನುಸಂಧಾನಕ್ಕೆ, ಚಿಂತನೆಗೆ ವಿಶೇಷವಾದಂತಹ ಸೊತ್ತು ಆಗಿದೆ. ಸ್ತ್ರೀಶೂದ್ರ ದ್ವಿಜ ಬಂಧೂನಾಂ ಅಂತ ಹೇಳ್ತಾ ಎಲ್ಲರಿಗೂ ಕೊಟ್ಟಿರತಕ್ಕಂಥ ಶ್ರೇಯಸ್ಸಿನ ಮೋಕ್ಷಕ್ಕೆ ರಹದಾರಿ ಅನಿಸಿಕೊಂಡಿರತಕ್ಕ ಕೃತಿ ಇದು ಮಹಾಭಾರತ ಅಂತ ಹೇಳಿ ಮಹಾಭಾರತವನ್ನು 1,00,000 ಶ್ಲೋಕದ ಶತಸಹಸ್ರ್ಯಾಂ ಸಂಹಿತಾಯಾಮ್ ಹೇಳ್ತಾರೆ. 100,000 ಶ್ಲೋಕದ ಗ್ರಂಥ ಇದು. ಭಗವಂತನಿಗೆ ವಿಶೇಷವಾಗಿ ಪ್ರಿಯವಾದಂತಹ ಕೃತಿ ಇದು. ಅದನ್ನು ಆಚಾರ್ಯ ಮಧ್ವರು 5,000 ಶ್ಲೋಕಗಳಿಂದ ಸಂಗ್ರಹ ಮಾಡಿ ಮಹಾಭಾರತ ತಾತ್ಪರ್ಯ ನಿರ್ಣಯ ಅಂತ ಅದಕ್ಕೆ ಹೆಸರು ಕೊಟ್ಟು ಸಮಸ್ತ ಶಾಸ್ತ್ರಾರ್ಥ ವಿನಿರ್ಣಯೋಯಂ ವಿಶೇಷತಃ ಭಾರತ ವರ್ಮಚಾರಿ ಅಂತಾರೆ. ಸಕಲ ಶಾಸ್ತ್ರದ ಅರ್ಥ ಚಿಂತನೆ ಇಲ್ಲಿದೆ, ಪ್ರಧಾನವಾಗಿ ಮಹಾಭಾರತವನ್ನು ನೋಡಿಕೊಂಡಿದೆ ಅಂತ ಹೇಳೋ ಮೂಲಕ ಅಂತಹ ಬಹಳ ದೊಡ್ಡದಾದ 5,000 ಶ್ಲೋಕಗಳಿಂದ ಸಂಗ್ರಹ ಮಾಡಿದ ಮಹಾಭಾರತ ತಾತ್ಪರ್ಯ ನಿರ್ಣಯದ ಆಚಾರ್ಯ ಮಧ್ವರ ಕೃತಿ ಅದು ನನಗೆ ದಯಪಾಲಿಸಿದವರು ಸುಗುಣೇಂದ್ರ ತೀರ್ಥರು ಪಾಠದ ಮೂಲಕ. ಹಾಗಾಗಿ ಆ ಕೃತಿಯ ಮಗದೊಂದು ರೂಪದ ಸಂಗ್ರಹವಾಗಿ ಕುಸುಮವನ್ನು ಶ್ರೀಪಾದರ ಮೂಲಕ ಶ್ರೀಕೃಷ್ಣನಿಗೆ, ಪ್ರಾಣನಿಗೆ ಸಮರ್ಪಣೆ. ಶ್ರೀಕೃಷ್ಣಾರ್ಪಣಮಸ್ತು. ನಾರಾಯಣ ನಾರಾಯಣ.